ಅದೇ ಪಾಪ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ ಡ್ರೋನ್ ಹಾರ್ಸಕ್ಕೆ ಹೋಗಿ ಒಂದಿಷ್ಟು ನೀವು ಅಲ್ಲ, ನಿಮ್ಮ ಗಮನಕ್ಕೆ ಏನೋ ಬಂತಾ ಸರ್ ಅದು?
ಅವನೇನೋ ಡ್ರೋನ್ ಕಳ್ಕೊಂಡ.
ಗಮನಕ್ಕೆ ಬಂತು ಅದು. ಈಗ ಡ್ರೋನ್ ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, ಡ್ರೋನ್ ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ ಡ್ರೋನ್ ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟಿಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ?
ಸರ್, ಆರೋಪ ಏನಿದೆ?
ಹಂಗೂ ಇಲ್ಲ, ಒಂದು ನಿಮಿಷ.
ಇರೋ.
ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು.
ಹೌದು.
ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆ.
ಹಾಂ.
ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಿ. ಯಾರ್ದ ಈಗ ಬಡವಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದ?
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು.
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗ್ಬೇಕು. ಈಗ ಡ್ರೋನ್ ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗ್ಬೇಕು, ಏನು ಮಾಡ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ.
ಹಾಂ.
ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದೆ ಸಹಾಯ ಮಾಡುವ.
ಓಕೆ.